ಲೋಕಸಭೆ ಚುನಾವಣೆಯಲ್ಲಿ ಗಮನ ಸೆಳೆದಿರುವ ಕೇರಳದ ವಡಗರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶಾಫಿ ಪರಂಬಿಲ್ ಮುನ್ನಡೆ ಕಾಯ್ದುಕೊಂಡಿದ್ದಾರೆ. ಇವರ ಪ್ರತಿಸ್ಪರ್ಧಿ ಸಿಪಿಐ ನ ಕೆಕೆ ಶೈಲಜಾ ಟೀಚರ್ ಹಿನ್ನಡೆ ಅನುಭವಿಸಿದ್ದಾರೆ. ಬೆಳಗ್ಗೆ 11:30ರ ಸುಮಾರಿಗೆ ಶಾಫಿ 2,25,230 ಮತಗಳನ್ನು ಪಡೆದರೆ, ಶೈಲಜಾ ಟೀಚರ್ 1,84,986 ಮತಗಳನ್ನು ಪಡೆದಿದ್ದರು. ಬಿಜೆಪಿಯ ಪ್ರಫುಲ್ ಕೃಷ್ಣ ಅವರು 41,365 ಮತಗಳನ್ನು ಪಡೆದು ಮೂರನೇ ಸ್ಥಾನದಲ್ಲಿದ್ದರು. ಶಾಫಿ ಮತ್ತು ಶೈಲಜಾ ಟೀಚರ್ ನಡುವಿನ ಅಂತರ 40,224 ಮತಗಳಷ್ಟಿತ್ತು. ಯುವ ನಾಯಕ ಶಾಫಿ ಮತ್ತು ಆಡಳಿತಾರೂಢ ಸಿಪಿಐ ಪಕ್ಷದ ನಾಯಕಿ ಶೈಲಜಾ ಟೀಚರ್ ನಡುವಿನ ಕದನದಿಂದ ಎಲ್ಲರ ಚಿತ್ತ ವಡಗರದತ್ತ ನೆಟ್ಟಿದೆ. ಇಬ್ಬರೂ ಬಹಳ ಪ್ರಸಿದ್ಧ ರಾಜಕೀಯ ನಾಯಕರಾಗಿದ್ದಾರೆ. ಪ್ರಸ್ತುತ ಪಾಲಕ್ಕಾಡ್ನ ಶಾಸಕರಾಗಿರುವ ಶಫಿ ಅವರಿಗೆ ವಡಗರದ ಲೋಕಸಭೆ ಟಿಕೆಟ್ ನೀಡಲಾಗಿತ್ತು. ಇತ್ತ ಮಟ್ಟನ್ನೂರು ಕ್ಷೇತ್ರದ ಶಾಸಕಿಯಾಗಿರುವ ಶೈಲಜಾ ಟೀಚರ್ ಅವರನ್ನ ಸಿಪಿಐ ವಡಗರದಿಂದ ಕಣಕ್ಕಿಳಿಸಿದೆ. ಈ ಹಿಂದೆ ಕೇರಳ ಸರ್ಕಾರದಲ್ಲಿ ಸಚಿವರಾಗಿದ್ದ ಶೈಲಜಾ ಟೀಚರ್ ಕೋವಿಡ್ ಬಂದಾಗ ಸಮರ್ಥವಾಗಿ ನಿಭಾಯಿಸಿ ಜನರ ಪ್ರಶಂಸೆಗೆ ಪಾತ್ರರಾಗಿದ್ದರು.